ಏನು ಮಾಡ್ತೀವಿ ದೀಪಿಕಾ ಈಗ?
ಬಣ್ಣಗಳು ತೋರಿಸ್ತೀನಿ.
ಬಣ್ಣಗಳ ಬಗ್ಗೆ ಚರ್ಚೆ ಮಾಡಬೇಕು. ಹ್ಞೂ ಎಷ್ಟು ದಿನ ಬಣ್ಣಗಳ ವಾರದ ವಿಷಯ ಬಣ್ಣಗಳು ಹೇಳಿವಲ್ಲ, ಈಗ ಚರ್ಚೆ ಮಾಡ್ಬೇಕಲ್ಲ. ಅವ್ರ ಜೊತೆಗೆ ಹೇಳು, ಕೇಳು.
ಬಣ್ಣ ಆ ಮೊಯ್ತನ ಇದು ದಾದಾಕ ಬಣ್ಣ ಕೆಂಪದ ನೋಡು.
ಅವ್ರಿಗೆ ಕೇಳ್ಬೇಕು ನೀನು, ಇದು ಯಾವ ಬಣ್ಣ ಅದ ಅಂತ ಕೇಳ್ಬೇಕು ಅವ್ರಿಗೆ.
ಈ ಕುಂಕುಮ ಬಣ್ಣ ಯಾವದ? ಕೆಂಪ.
ಹ್ಞೂ ಯಾವ್ದಾ?
ಕೆಂಪ. ತಲಿ ಬಣ್ಣ ಯಾವ?
ಕೂದಲು ಕೂದಲು ಬಣ್ಣ.
ಕೂದಲು ಬಣ್ಣ ಯಾವದ? ಕರಿ.
ಹ್ಞೂ
ಆಕೆ ಹೂವು ಬಣ್ಣ ಯಾವದ?
ಗಾನವಿ ತಲೆಗೆ ಇಟ್ಕೊಂಡಲ್ಲ.
ಹಳದಿ.
ಹ್ಞೂ
ಗಿಣಿ ಬಣ್ಣ ಯಾವದ? ಹಸಿರ. ಹಸಿರ.
ಮೂ
ಕೆಂಪು. ಕೆಂಪು.
ಮೂಗಿನ ಬಣ್ಣ ಕೆಂಪಿರ್ತದ, ಮೈ ಬಣ್ಣ ಹಸಿರು.
ಹಸಿರು.
ಮತ್ತೆ ಯಾವ್ದಾರ ಇಲ್ಲಿ ಹಸಿರು ಅದೇನು?
ಅಕ್ಕಿಗೆ ಆಯ್ಕೆ ಕೌಶಲ್ಯ ಬಣ್ಣ ಹಸಿರು.
ಕೌಶಲ್ಯನ ಬಟ್ಟೆ ಟಿ ಶರ್ಟ್ ಹಸಿರು ಅದ ಅಲ್ಲ? ಹಾಂ, ರೈಟ್.
ಪ್ಯಾಂಟ್ ಬಿ ನೀಲಿ.
ಹ್ಞೂ ಪ್ಯಾಂಟ್ ಯಾವ ಬಣ್ಣ ಅದ ಆಕಿಂದು?
ನೀಲಿ.
ನೀಲಿ ಬಣ್ಣ ಅದಲ್ಲ ಲೆಗಿನ್ಸ?
ಈಗ ದಿಕ್ಕುನು ದಿಕ್ಕುನು ಟಿ ಶರ್ಟ್ ನೀಲಿ.
ನಿಂಗೂ ಟಿ ಶರ್ಟ್ನು ನೀಲಿ ಆದಿಲ್ಲ? Very good.